ಸರ್ ನಿಮ್ಮ ಮಾವರ ಆ್ಯನಿವರ್ಸರಿಗೆ ನಿಮ್ಮ ವೈಫೇ ಇಷ್ಟೊಂದೆಲ್ಲ ಡೆಕೋರೇಷನ್ ಮಾಡಿದ್ದಾರೆ.
ಹೌದು.
ನಿಮ್ಮ ನೋಡಿ ಏನು ಅನ್ನಿಸ್ತಿದೆ ಸರ್?
ಏ ಖುಷಿ ಆಗುತ್ತೆ ಸರ್. ಅದು ಒಂದು ಬೇಜಾರು ಏನಂದ್ರೆ ಪಾಪ ತಿರ್ಗಾ ಅಂಕಲ್ ಅವ್ರ ಹತ್ರನೇ ಮದುವೆ ಮಾಡಿಸ್ತವ್ರಲ್ಲ ಅಂತ. ಅದೇ ವರ್ಷ ಚೆನ್ನಾಗಿರೋದು, ಪಾಪ ಏನು ಮಾಡ್ತೀರಾ?
ಸರ್, ತ್ರೀ ಡೇಸಿಂದ ರೆಡಿ ಮಾಡಿದ್ರು ಅಂತ ಹೇಳಿದ್ರು ಇದನ್ನ.
ಹೌದು ತುಂಬ ಕಷ್ಟಪಟ್ಟು ತಲೆ ಕೆಡ್ಸ್ಕೊಂಡು ಮಾಡಿದ್ದಾಳೆ.
ಡೆಕೋರೇಷನ್ ಸರ್
ತುಂಬ ಜನನ ಕರೆದಿದ್ದಾರೆ, ಕಾಲ್ ಮಾಡಿ ಕಾಲ್ ಮಾಡಿ.
ಹೌದು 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 ಹೌದು
ನೀವೆಷ್ಟು ಎಫರ್ಟ್ ಹಾಕಿದ್ದೀರಾ ಸರ್?
ಇಲ್ಲ ಸರ್, ನಂದು ಸ್ವಲ್ಪ ಬ್ಯಾಕ್ವರ್ಡ್ ಎಫೆಕ್ಟ್ ಇತ್ತು ಸರ್, ಮುಂದೆ ಬರೋಕ್ಕೆ ಹೋಗಲಿಲ್ಲ ನಾನು. ಪ್ರಾಬ್ಲಮ್ ಏನಂದರೆ ನಾನು ಆಚೆ ಇದ್ದೆ. ನಾನು ಚೈತ್ರ ಮದುವೆ ಮುಗಿಸ್ಕೊಂಡು ತಿರಾ ಬಂದು ಸಿರಾಲ್ ಒಂದು ಫಂಕ್ಷನ್ ಇತ್ತು ನಾನು. So I was little busy. ನಾನು ಇವತ್ತು ಬೆಳಗ್ಗೆನೇ ಬಂದಿದ್ದು. ಸೊ ಬಂದು ಎಲ್ಲ ಮ್ಯಾನೇಜ್ ಮಾಡಬೇಕಾಯ್ತು. ಆಮೇಲೆ ತಿರ್ಗಾ ಎಲ್ಲರಿಗೂ ಫೋನ್ ಮಾಡಿ ನಾನು ಒಂದು ರೌಂಡ್ ಹೇಳಿ ಬರಬೇಕಾಗಿತ್ತು. So anyway she's there to handle it.
ಇನ್ನು ಚೈತ್ರ ಅವ್ರ ಮದುವೆಲಿ ಸರ್, ನೀವು ಅಣ್ಣನ ಸ್ಥಾನದಲ್ಲಿ ನಿಂತು ಎಲ್ಲ ಮಾಡಿದ್ರಿ ಅದು ತುಂಬ ಟಾಕ್ ಆಯಿತು ಅದು ಸೊ ಅದ್ರ ಬಗ್ಗೆ, ಯಾಕಂದರೆ ಬಿಗ್ ಬಾಸಲ್ಲಿ ಇದ್ದಾಗ ನಿಮ್ಮದು ಅವ್ರದ್ದು ಒಂದು ಫುಲ್ ವೈ ಫೈಟೇ ನಡೀತಿತ್ತು.
ಹೌದು. ಹೌದು. ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಇಲ್ಲ ಸರ್, ಆ್ಯಕ್ಚುಲಿ ಅದು ನಾನು ಬಿಗ್ ಬಾಸಲ್ಲಿ ಇದ್ದಾಗಲೂ ಹೇಳಿದ್ದೆ, ಅದೇನೋ ಒಂದು ಅಣ್ಣ ತಂಗಿ ಬಾಂಡ್ ಅನ್ನೋದು ತುಂಬ ಬೆಳೆದೋಗಿದೆ ನಮಗೆ.
ಹ್ಞೂ
ನಾನು ಯಾವ ಯಾವ ಯೂಶಲಿ ಹುಡುಗಿರಿಗೆ ಹೋಗಿಲೇ ಬಾರಲಿ ಅಂತ ಹೇಳ್ದೋನೇ ಅಲ್ಲ. ಏನೋ ಚೈತ್ರ ಅಷ್ಟು ಸಲೀಸಾಗಿ ನನಗೆ ಬಂತು. ಅದು ಯಾವತ್ತೂ ನಾನು ಅದನ್ನೇ ಹೇಳ್ಕೊಂಬಂದೆ, ಒಂದು ಅಣ್ಣ ತಂಗಿ ಥರನೇ ನಾವು ಯಾವತ್ತೂ ಇದ್ದೀವಿ ಅಂತ. ಸೊ ಅದೇ ಥರನೇ ಫೈನಲ್ನೂ ಆಯಿತು. ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ಮಾಡೋ ಅವಕಾಶ ನನಗೆ ಅವಳು ಕಲ್ಪಿಸ್ಕೊಟ್ರು. ಸೊ ಅದಕ್ಕೆ ಯಾವತ್ತಿದ್ರೂ ನಾನು ಚಿರಋಣಿ. ತುಂಬ ಖುಷಿ ಆಗುತ್ತೆ Thank you.
okay thank you sir. Thank you sir.